ವಂದೇ ಮಾತಾ, ವಂದೇ ಭಾರತ ಭೂಮಾತಾ.
ತಿನ್ನತೆ.
ವರ್ಣము మేధము కలుషితమైన, వర్ణము మేధము కలుషితమైన, అందరూ మనమే ఒకటేమైనా, అందరూ మనమే ఒకటేమైనా, సమస్త జగకే గీతా మాత వందే, సమస్త జగకే గీతా మాత వందే
ಬೋಲ ಬೋಲ
మాతా వందే. ಸಹೋದರ ಸಹೋದರಿ ಗೀತಾ ಕೈಕಾರ,
ಚಂದ್ರನ ಮಹಿಮೆಯ.
ಸಹೋದರ ಸಹೋದರಿ ಗೀತಾ ಕೈಕಾರ, ಅನುಜರ ಸೇವೆ ಹರಿಸೇವಯ್ಯ, ಅನುಜರ ಸೇವೆ ಹರಿಸೇವಯ್ಯ, ಸಮಸ್ತ ಜಗಕ್ಕೆ ಗೀತಾ ಮಾತಾ, ಸಮಸ್ತ ಜಗಕ್ಕೆ ಗೀತಾ ಮಾತಾ ಒಂದೇ ಮಾತಾ ಒಂದೇ ಭಾರತ ಭೂಮಾತಾ. ರಸಮಂ ನಾಲಿಗೆ, ರಸಮಂ ಕವಿತಾ, ಕವಿ ಕುಸುಮ ಮಾಲೆ, ಸುರಕ್ಷೆಯ ಸುಧಾರಸಮಂ. ಅಂದರೆ ಪರಮಾತ್ಮನ ನಾಮವನ್ನು ಅಳಿದವರು ನುಡಿದವರುಂಟೆ. ರಸಮಂ ನಾಲಿಗೆ ರಸಂ ಎಂದರೆ ಈ 16 ದಳಗಳ ಮಧ್ಯೆ ದಿಮ್ಮಿಯಂತಿರುವ ಒಂದು ನಾಲಿಗೆಗೆ ರಸಾಯನ ಎಂದು ಹೆಸರು. ಕವಿತಾ ರಸಂ ಎಂದರೆ ಕವಿತ್ವದ ಪಾಠವನ್ನು ಯಾರು ಓದುವರೋ, ಯಾರು ಕೇಳುವರೋ ಅವರಿಗೆ ಅದೇ ಒಂದು ರಸಾಯನ.
ಕವಿ ಕುಸುಮ ಮಾಲೆ ಸುರಕ್ಷೆಯ ಸುಧಾರಸಮಂ ಎಂದರೆ ತಾವರೆಯ ಮಕರಂದದ ಸವಿಯನ್ನ ಭ್ರಮರವಾದ ದುಂಬಿ ಎಂತು ಬಲ್ಲದೋ ತದೋ ರೀತಿಯಂತೆ ನಾನು ಹೇಳುವ ಈ ಪ್ರಪಂಚದಲ್ಲಿ ನಾನು ಹೇಳುವ ಆ ಶನಿ ಮಹೇಶನ ಚೈತನ್ಯವು ಎಲ್ಲರಿಗೂ ತಿಳಿದೇ ಇರುವುದು. ಇಲ್ಲಿ ನೆರೆದಿರುವ ಮಹನೀಯರು ಒಂದು ತುಳಸಿ ವೃಕ್ಷಕ್ಕೆ ನೀರೆರೆದು ಪೋಷಿಸಿದ್ದರೆ ಅದು ನನ್ನಂಥ ಮೂರ್ಖನಿಗೆ ನಿಷ್ಫಲವಾಗಿ ಕಾಣುವುದು. ಅತಿಥಿಗಳಿಗೆ ಅನ್ನದಾನವನ್ನು ಮಾಡುತ್ತಿದ್ದರೆ ಅದು ನನ್ನಂಥ ಮೂಢನಿಗೆ ಸೂರೆ ಸೂರೆಯಾಗಿ ಕಾಣುವುದು. ಭೂಸುರರು ಭಜನೆ ತತ್ವಗಳನ್ನು ಮಾಡುತ್ತಿದ್ದರೆ ಅದು ನನ್ನಂಥ ಮೂಢನಿಗೆ ಬೊಗಳಾಟವಾಗಿ ಕೇಳಿಸುವುದು. ಮಹನೀಯರೇ, ಆದ್ದರಿಂದ ಆ ಶನಿ ಮಹೇಶನ ನಾಮವೇ ಸಿಹಿ ಎಂದು ಭಾವಿಸಿ ವಿಕ್ರಮರಾಜರ ಅರಮನೆಯಿಂದ ಪತ್ರಿಕೆ ಬಂದಿರುವುದು. ಮುಂದೆ ನಮ್ಮ ಬ್ರಾಹ್ಮಣರಿರುವವರು ನೋಡುತ್ತೇನೆ.
ಇಟ್ಕೊಳ್ಳಿ ಸ್ವಾಮಿ, ಇಟ್ಕೊಳ್ರಿ.
ನಮೋ ನಮಃ, ನಮೋ ನಮಃ. ಏನೆಲ್ಲರೂ ಹಿಂಗೆ ಸೇರ್ಬಿಟ್ಟಿದ್ದೀರಾ?
ನಮ್ಮಮ್ಮ ನಿಮ್ಮಮ್ಮ, ನಮ್ಮಮ್ಮ ನಿಮ್ಮಮ್ಮ.
ಏನ್ರಿ ಅದು ನಮ್ಮಮ್ಮ ನಿಮ್ಮಮ್ಮ?
ನಿಮ್ಮಮ್ಮ ಮಾಡಿದ್ದು ನಿಮ್ಗೆ, ನಮ್ಮಮ್ಮ ಮಾಡಿದ್ದು ನಮ್ಗೆ.
ಹಾ,
ಅವತ್ತೇ ಚೆನ್ನಾಗಿ ಮಾಡಿದ್ರು.
ಏನ್ ವಿಶೇಷತೆ?
ಅದೇ ಪತ್ರಿಕೆ ವಿಚಾರ. ಯಾಕೆ ನಿಮ್ಗೆ ಪತ್ರಿಕೆ ಬಂದಿರ್ಲಿಲ್ವೇ?
ನಮ್ಗೆ ಯಾವ ಪತ್ರಿಕೆನೂ ಬಂದಿಲ್ವಲ್ಲ ಸ್ವಾಮಿ.
ಹಾ, ಹೌದಾ?
ಹೌದು.
ಅದಾದ ಕೂಡಲೇ ಅದು ಇದೆ. ಇರಿ ಇರಿ ಇರಿ, ಸ್ವಲ್ಪ ಇರಿ. ರಾಜಸ್ಥಾನಕ್ಕಾಗಲಿ ದೇವಸ್ಥಾನಕ್ಕಾಗಲಿ ಮಕ್ಕಳಿರುವ ಮನೆಗಾಗಲಿ ಬರಿಗೈಲಿ ಹೋಗ್ಬಾರ್ದು. ಇವಾಗ ಮಕ್ಕಳಿರೋ ಮನೆಗೆ ನೀವೆಲ್ಲ ಹೇಗೆ ಹೋಗ್ತೀರಾ? ಬಿಸ್ಕೆಟು, ಬಾಳೆಹಣ್ಣು, ಆಮೇಲೆ ಏನು ತಗೊಂಡು ಹೋಗ್ತೀರಾ?
ಚಾಕ್ಲೇಟ್,
ಚಾಕ್ಲೇಟ್. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆಲ್ಲ ಗೊತ್ತೇ ಇದೆಯಲ್ಲಪ್ಪ, ಕುರ್ಕುರೆ, ಕಿಂಡರ್ ಜಾಯ್ ಅಲ್ವಾ? ಅದೇ ರೀತಿ ದೇವಸ್ಥಾನಕ್ಕೆ ಯಾವ ರೀತಿ ಹೋಗ್ತೀರಾ?
ತೇಜನ್ ತಂದ್ಕೊಟ್ಟಿರೋದು ಹೇಳಿರೋ
ಹಣ್ಣುಕಾಯಿ,
ಹಣ್ಣು ಕಾಯಿ, ಪೂಜೆ ಸಾಮಾನು, ಆಮೇಲೆ ಎಂತ ತಗೋತೀರಾ?
ಮನ್ವಿತ್ಗೆ ಕಿಂಡರ್ ಜಾಯ್ ತಂದಿದ್ವಲ್ಲ.
ಕರ್ಪೂರ, ಗಂಧಕಡ್ಡಿ, ತೆಂಗಿನಕಾಯಿ ಅಲ್ವಾ? ಅದೇ ರೀತಿ ರಾಜಸ್ಥಾನಕ್ಕೂ ಕೂಡ ಹೇಗೆ ಹೋಗ್ಬೇಕು? ಬಾಯಲ್ಲಿ ಮಂತ್ರವನ್ನು ಹೇಳಿಕೊಂಡು ಕೈಯಲ್ಲಿ ಅಕ್ಷತೆ ಹಿಡಿದುಕೊಂಡು ಮಂತ್ರವನ್ನು ಹೇಳುತ್ತಾ ಹೋಗಬೇಕು. ಇಳೀರಿ ಅಕ್ಷತೆ.
ಮಂತ್ರ ಜಾಸ್ತಿನೇ ಕೊಡು.
ಇರಿ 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 ಇರಿ, ಹಾಕಬೇಡಿ, ಈಗಲೇ ಹಾಕಬೇಡಿ. ಏನ್ರಿ ಬಾಯಿಗೆ ಹಾಕೊಂಡ್ಬಿಟ್ರಲ್ರಿ?
ಬಾಯಿಗೆ ಹಾಕೊಳಕಲ್ವ ಕೊಟ್ಟಿದ್ದು ಸ್ವಾಮಿ?
ಅಕ್ಷತೆ ಕಣ್ರಿ ಇದು.
ಇದನ್ನೇನ್ ಮಾಡ್ಬೇಕು?
ಇದನ್ನ ರಾಜರ ಆಸ್ಥಾನಕ್ಕೆ ಹೋದಾಗ ಅವ್ರಿಗೆ ಆಶೀರ್ವಾದ ಮಾಡ್ಲಿಕ್ಕೆ ಕೊಟ್ಟಿರೋದು.
ಓ ಕೊಡಿ ಮತ್ತೆ, ನಾನು ಹಂಗ ಅನ್ಕೊಳ್ಳೆ ಇಲ್ವಲ್ಲ,
ಓ, ನೋಡಕ್ಕೆ ಅರ್ಶನಿಗಿದೆ ಅಂತ ಚಿತ್ರಾನ್ನ ಅಂತ ತಿಳ್ಕೊಬಿಟ್ರಾ?
ತಿಳ್ಕೊಬಿಟ್ಟೆ ಸ್ವಾಮಿ.
ಯಾಕ ನಿಮ್ಮ ಮನೆ ಅಕ್ಕವ್ರ ಚಿತ್ರಾನ್ನ ಮಾಡಿಕ್ಕಿಲ್ವ ಯಾವಾಗ್ಲೂ? ಅಕ್ಕಿ ನೋಡಿದ ಅಕ್ಷತೆ ನೋಡಿದ ತಕ್ಷಣ ತಿಂದ್ಬಿಟ್ರಲ್ಲ. ನಡೀರಿ ಹೋಗೋಣ.
ರಾಜಲಾಲಿಸೈ ಮಹಾರಾಜಲಾಲಿಸೈ, ರಾಜಲಾಲಿಸೈ ಮಹಾರಾಜಲಾಲಿಸೈ, ಅಜಾಸುರ ವಿಕ್ರಮಗೆ ರಾಜಲಾಲಿಸೈ, ಅಜಾಸುರ ವಿಕ್ರಮಗೆ ರಾಜಲಾಲಿಸೈ. ಜಯವಾಗಲಿ ರಾಜ ವಿಜಯವಾಗಲಿ.